ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆಗ್ಲೇ ನಮ್ಮ ಇಂಡಸ್ಟ್ರಿ ಸೀನಿಯರ್ ಪ್ರೊಡ್ಯೂಸರ್ಸು, ನಿರ್ದೇಶಕರು, ಹೀರೋಸ್ ಎಲ್ಲ ಮಾತಾಡಿದ್ದಾರೆ. ಸೊ ಮೇ ಬಿ ನೀವೇ ಪ್ರಶ್ನೆ ಕೇಳಬೇಕು. ಬಟ್ I think ನಾನೊಬ್ಳು ಕನ್ನಡ ಸಿನಿಮಾ ಅಭಿಮಾನಿಯಾಗಿ ಮಾತಾಡ್ಬೋದು. ಈ ಸಿನಿಮಾ, ಈ ಸಾರಿ, ಈ ಸಾಂಗ್ ನೋಡಾದ್ಮೇಲೆ ನನಗೆ ಸಿನಿಮಾ ನೋಡಕ್ ತುಂಬಾ ಕುತೂಹಲ ಆಗ್ತಿದೆ. I think ಇವಾಗ ಶ್ರೇಯಸ್ ಅವ್ರ ಬಗ್ಗೆ ಮಾತಾಡ್ಬೇಕು. I have to say that ಅವ್ರ ಪ್ರತಿ ಒಂದು ಸಿನಿಮಾ ಚಾಯ್ಸ್ ಇಂದ ಅವರು ತನ್ನ ರೇಂಜ್ ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದಾರೆ. ಸೊ ಪಡ್ಡೆಹುಲಿ ಇರ್ಬೋದು ಅಥವಾ ರಾಣ ಇರ್ಬೋದು, ಇವಾಗ ವಿಷ್ಣುಪ್ರಿಯ ಇರ್ಬೋದು, ಅವ್ರ ಪ್ರತಿ ಒಂದು ಜಾನ್ರನಲ್ಲಿ ಅವ್ರವ್ರ ರೇಂಜ್ ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದಾರೆ. And ಅದು ಒಬ್ಳು ನಟಿಯಾಗಿ I have great admiration for that, for his choices that he's making in cinema. So all the best Shreyas, ತುಂಬಾ ಒಳ್ಳೇದಾಗ್ಲಿ. I am waiting to watch the film. Prakash sir, the beauty of this film is outstanding. ತುಂಬಾ ತುಂಬಾ ಸುಂದರವಾಗಿದೆ. And all the best to the entire team. ನಿಮ್ಮ ಮತ್ತೆ ಪ್ರಿಯಾ ಅವರ ಕೆಮಿಸ್ಟ್ರಿ ತುಂಬಾ ತುಂಬಾ ಚೆನ್ನಾಗಿದೆ. Waiting to see that in the cinema. All the best.
ಅಲ್ಲ, ಅಷ್ಟು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳಿದ್ರೆ ನಾವು ಕಳ್ಸಕ್ ಆಗಲ್ಲ. ಸೇಮ್ ವಿಕ್ರಮಿಗೆ ಕೇಳಿ ಕ್ವಶನ್ ನಾನು ಇಲ್ಲೂ ಕೇಳೋದು, ಇಲ್ಲೂ ಸ್ಪೇಸ್ ಇದೆ. ಹಾಡ್ ನೋಡಿ ಪ್ರೀತಿ ವಿಚಾರದಲ್ಲಿ ಏನ್ ನೆನಪಾಯ್ತು ರುಕ್ಕುಗೆ ಅಂತ?
Oh my God.
Oh my God.
ಏನ್ ನೆನಪಾಯ್ತು? ಇಲ್ಲ, ಏನ್ ನೆನಪಾಗ್ಲಿಲ್ಲ.
ಅಲ್ಲ, ಎಕ್ಸ್ಪ್ರೆಷನ್ ಅಲ್ಲಿ ಆನ್ಸರ್ ಮಾಡು ಅಂತ ಹೇಳಿಲ್ಲ, ವರ್ಡ್ಸ್ ಅಲ್ಲಿ ಆನ್ಸರ್ ಮಾಡು.
ನಾನು ವರ್ಡ್ಸ್ ಅಲ್ಲಿ ಮಾಡ್ಬೇಕಾ ಇವ್ರ? ಇಲ್ಲ ಇಲ್ಲ, ತಲೆಯಲ್ಲಿ ಏನು ಇಲ್ಲ, ಬರೀ ಹಾಡೇ ತಿರುಗ್ತಾ ಇದೆ.
Okay, your definition of love ಹೇಳಿ. Your definition of love.
Definition of love, constancy. ಅಂದ್ರೆ ಏನ್ When love was true.
Camera.
ಇಲ್ಲಿ ಟ್ಯಾಗ್ ಲೈನ್ ಬಂದಿದಾರಲ್ಲ, ಲವ್ ವಾಸ್ ಟ್ರೂ, ಅದೇ ಡೆಫಿನೇಷನ್ ಆಫ್ ಲವ್ ನನಗೆ, ನನ್ನ ಪ್ರಕಾರ.
Super, thank you so much.
Thank you.
ಈಗ ಸಿನಿಮಾ ತಂಡದವರನ್ನು.